ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ತೇನ ಧೂರ್ಜಟಿಪದೇನ ಸಂಶ್ರುತ ಸ್ವೀಯಭೂರಿಚರಿತೇನ ಚಾರ್ಥಿತಃ ತನ್ನಿಕೇತನಮಗಾನ್ನೃಕೇಸರೀ ಯಾಚನಾ ಫಲವತಿ ಕೃಪಾಲುಷು ತತ್ಸಭಾಜಿತಮಮುಂ ಸದಗ್ರಿಮಂ ಪ್ರಾಗ್ಜಿತೋಪಿ ಪರಿಚಾರಕಾನ್ವಯಃ ಅಭ್ಯಧತ್ತ ನರಸೋಭ್ಯಸೂಯಯಾ ಜೃಂಭಿತಾಗ್ರಹ ನಿರಾಕೃತತ್ರಪಃ ಕೇನ ಸೃಷ್ಟಮಖಿಲಂ ಚರಾಚರಂ ಕೇನ ವಾ ಪ್ರತಿದಿನಂ ಪ್ರಬೋಧವತ್ ಬ್ರಹ್ಮ ಕೇನ ಸಮಪೈತ ಸಜ್ಜನೋ ಶವೇತ್ಸಿ ಚೇದಿಹ ವದೈಕಮುತ್ತರಂ ತನ್ನಿಶಮ್ಯ ನರಸೇರಿತಂ ವಚಃ ಸಸ್ಮಿತೋಯಮುದಿತೋದಿತಾನ್ವಯಃ ವಿಸ್ಮಿತಾನ್ ವಿರಚಯನ್ ಸಭಾಸದೋ ವಾಕ್ಯಮಂಬುದಗಭೀರಮಾದದೆ ಕದ್ವದಃ ಶೃಣು ಸಮೀರಿತಂ ತ್ವಯಾ ಕೇನ ಚೇತಿ ವಿಷಯತ್ರಯೇಪಿ ಯತ್ ಕಿಂ ತದೇವ ಪದಮತ್ರ ನೋತ್ತರಂ ವಾಗಧೀಶಮರುದರ್ಕವಾಚಕಂ ವ್ಯಧ್ವಗಾಮಿನಮಬುದ್ಧಸನ್ಮತಂ ಶುದ್ಧಯಾ ನೃಹರಿರಿದ್ಧಯಾ ಗಿರಾ ರುದ್ಧವಾಚಮತನೋತ್ರ ಮುದ್ಧತಂ ಬುದ್ಧಿವಾದಿಮಿವ ಬದ್ಧ್ವಯೋಗಿರಾಟ್ ಇತ್ತಂ ಕರ್ಕಶಶಾತತರ್ಕಪರುಷು ಪ್ರೋಚ್ಛಿನ್ನದುಷ್ಟಾಗಮಪ್ರಾಗ್ಭವಃ ಸ್ವಗುಣೌಘಪೂರಿತಜಗತ್ಯಾಕರ್ಷಣಪ್ರೌಢಧೀಃ ಪ್ರತ್ಯಾದಿಷ್ಟಕುವಾದಿಘಾಸವಿಲಮಃ ಸತ್ಕೀರ್ತ್ಯಂಕುರಸ್ಫೂರ್ತಿಮಾನ್ ಶ್ರೀಮಧ್ವಾಧಿಪತೋಷಣಾಧಿಕಫಲಂ ಲೇಭೇ ನೃಕಂಠೀರವಃ. ತತ್ರಾಮಾತ್ಯಘಟಾಸಮರ್ಪಿತಮಹಾಭೂಷಾಂಬರಾಂದೋಲಿ ಶ್ವೇತಚ್ಛತ್ರತುರಂಗಚಾಮರಮುಖಶ್ರೀಸಾರಲಬ್ಧೋನ್ನತಿಃ ವೇದವ್ಯಾಸಗುರುಪ್ರಮೋದಕಲನಾ ನಿಸ್ತಂದ್ರಶೀಲಕ್ಷಿತೌ ವಿದ್ಯಾಕರ್ಮತನೂಭವೈರಯಮಭೂರ್ನಿರ್ಜಿತ್ಯ ಲೋಕತ್ರಯಂ. ಇತಿ ಶ್ರೀಮದ್ಗದಯಕೋನೇರಾಚಾರ್ಯಣಾ ಕಾರಿತೆ ಜನಾರ್ದನಸೂರಿಣಾ ವಿರಚಿತೆ ಶ್ರೀ ವಿದ್ಯಾಧೀಶವಿಜಯೇ ಮಹಾಕಾವ್ಯೇ ಚತುರ್ಥಃ ಸರ್ಗಃ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಜನಾರ್ದನ ಸೂರಿಗಳು ರಚಿಸಿದ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ 4ನೆಯ ಸರ್ಗದ 50ರಿಂದ ಕೊನೆಯ 57ನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಶ್ರೀ ನರಸಿಂಹಾಚಾರ್ಯರ ಪಾಂಡಿತ್ಯ, ಸೌಜನ್ಯ ಮೊದಲಾದ ಗುಣಗಳನ್ನು ಕೇಳಿದ ಲಿಂಗೋಜಿಯಿಂದ ಪ್ರಾರ್ಥಿತರಾಗಿ ಅವನ ಮನೆಗೆ ಹೋದರು. ಕರುಣಾಶೀಲರಾದ ದೊಡ್ಡವರಲ್ಲಿ ಮಾಡಿದ ಪ್ರಾರ್ಥನೆಯು ಸಫಲವಾಗುವುದು. ಮಹಾತ್ಮರು ಕರುಣಾಶೀಲರೂ ಆದ ಸಜ್ಜನರಲ್ಲಿ ಶತ್ರುಗಳು ಶರಣಾಗತರಾದಲ್ಲಿ ಅವರನ್ನು ಅನುಗ್ರಹಿಸುತ್ತಾರೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ.
ನರಸನೆಂಬ ಪಂಡಿತನು ಪಂಢರಪುರದಲ್ಲಿ ಒಮ್ಮೆ ನರಸಿಂಹಾಚಾರ್ಯರಿಂದ ಪರಾಜಿತನಾಗಿದ್ದರೂ ತನಗೆ ಆಶ್ರಮ ಕೊಟ್ಟ ಲಿಂಗೋಜಿ ಎಂಬ ಅಧಿಕಾರಿಯು ನರಸಿಂಹಾಚಾರ್ಯರಿಗೆ ಗೌರವಿಸಿದ್ದನ್ನು ಸಹಿಸಲಾರದೆ ಅಸೂಯೆಯಿಂದ ಅವರನ್ನು ಕುರಿತು ಈ ಪ್ರಶ್ನೆಯನ್ನು ಮಾಡಿದನು. ಈ ಚರಾಚರ ಜಗತ್ತನ್ನು ಯಾರು ಸೃಷ್ಟಿಸಿದರು? ಪ್ರತಿದಿನವೂ ಯಾರು ಎಚ್ಚರಿಸುವರು? ಮುಕ್ತಿಯೋಗ್ಯರಾದ ಸಜ್ಜನರು ಯಾರಿಂದ ಕೂಡಿಕೊಂಡು ಪರಮಾತ್ಮನನ್ನು ಪಡೆಯುವರು? ಈ ಮೂರೂ ಪ್ರಶ್ನೆಗಳಿಗೂ ಒಂದೇ ಶಬ್ದದಿಂದ ಉತ್ತರವನ್ನು ಕೊಡಬೇಕೆಂದು ನರಸ ಪಂಡಿತನು ನರಸಿಂಹಾಚಾರ್ಯರನ್ನು ಪ್ರಶ್ನೆ ಮಾಡಿದನು. ಆ ನರಸ ಪಂಡಿತನು ಮಾಡಿದ ಪ್ರಶ್ನೆಗಳಿಗೆ ಪ್ರಸಿದ್ಧ ವಂಶದಲ್ಲಿ ಹುಟ್ಟಿದ ನರಸಿಂಹಾಚಾರ್ಯರು ಮೇಘದಂತೆ ಗಂಭೀರವಾದ ಮಾತುಗಳನ್ನು ಮಂದಹಾಸದಿಂದ ಅಲ್ಲಿದ್ದ ಜನರಿಗೆ ಆಶ್ಚರ್ಯವನ್ನುಂಟು ಮಾಡುವ ರೀತಿಯಲ್ಲಿ ಮಾತನಾಡಿದರು. ಎಲೈವಾದಿಯೇ, ನೀನು ಈ ಮೂರು ಪ್ರಶ್ನೆಗಳನ್ನು ಕೇಳಿದಾಗ ಪ್ರಯೋಗಿಸಿದ ಕೇನ ಎಂಬ ಪದವೇ ಬ್ರಹ್ಮ, ಸೂರ್ಯ ಮತ್ತು ವಾಯು ವಾಚಕಗಳಾದ್ದರಿಂದ ನಿನ್ನ ಮೂರು ಪ್ರಶ್ನೆಗಳಿಗೆ ಒಂದೇ ಉತ್ತರವಾಗಿದೆ ಎಂದು ನರಸಿಂಹಾಚಾರ್ಯರು ಹೇಳಿದರು. ಕಿಂ ಶಬ್ದವು ಅನೇಕಾರ್ಥವುಳ್ಳದ್ದಾಗಿದೆ. ಬ್ರಹ್ಮ, ಸೂರ್ಯ, ವಾಯು ಎಂಬ ಮೂರು ಅರ್ಥಗಳು ಈ ಶಬ್ದಕ್ಕೆ ಇರುವವು. ಬ್ರಹ್ಮನು ಚರಾಚರ ಜಗತ್ತಿನ ಸೃಷ್ಟಿಕರ್ತನು. ಸೂರ್ಯನು ಪ್ರಾತಃ ಕಾಲದಲ್ಲಿ ಎಚ್ಚರಿಸುವನು. ಮುಕ್ತ ಜೀವರು ವಾಯುದೇವರಿಂದ ಕೂಡಿಕೊಂಡು ಪರಮಾತ್ಮನನ್ನು ಹೊಂದುವರು. ಆದ್ದರಿಂದ ಕೇನ ಎಂಬ ಪದದಿಂದಲೇ ಬ್ರಹ್ಮನಿಂದ, ಸೂರ್ಯನಿಂದ, ವಾಯುವಿನಿಂದ ಎಂಬ ಅರ್ಥಗಳು ಹೊರಟು ಮೂರೂ ಪ್ರಶ್ನೆಗಳಿಗೆ ಉತ್ತರ ದೊರೆತಂತಾಗುವುದು. ಶ್ರೀಮದಾಚಾರ್ಯರು ಬುದ್ಧಿಸಾಗರನೆಂಬ ಪಂಡಿತನನ್ನು ವಾದದಲ್ಲಿ ಸೋಲಿಸಿದಂತೆ ನರಸಿಂಹಾಚಾರ್ಯರು ಸತ್ಸಿದ್ಧಾಂತವನ್ನು ತಿಳಿಯದೆ ಉನ್ಮತ್ತನಾದ ನರಸ ಪಂಡಿತನನ್ನು ನಿರ್ದಿಷ್ಟವಾದ ಮತ್ತು ತೀಕ್ಷ್ಣ ಮಾತುಗಳಿಂದ ಸೋಲಿಸಿದರು. ಪ್ರಬಲವಾದ ಮತ್ತು ತೀಕ್ಷ್ಣವಾದ ಯುಕ್ತಿಗಳೆಂಬ ಕೊಡಲಿಯಿಂದ ದುಷ್ಟ ಆಗಮಗಳೆಂಬ ವೃಕ್ಷಗಳನ್ನು ಕತ್ತರಿಸಿ ಕೀರ್ತಿ ಎಂಬ ಅಂಕುರಗಳಿಂದ ಪ್ರಕಾಶವುಳ್ಳ ನರಸಿಂಹಾಚಾರ್ಯರು ಮಧ್ವಪತಿಯಾದ ಪರಮಾತ್ಮನಿಗೆ ಸಂತೋಷವನ್ನು ಉಂಟು ಮಾಡಿದ್ದು ಎನ್ನುವ ಫಲವನ್ನು ಪಡೆದರು. ವಿಜಾಪುರದಲ್ಲಿ ನರಸಿಂಹಾಚಾರ್ಯರು ಮಂತ್ರಿಗಳಿಂದ ಅಮೂಲ್ಯವಾದ ವಸ್ತ್ರ, ಆಭರಣ, ಪಲ್ಲಕ್ಕಿ, ಶ್ವೇತಛತ್ರ, ಕುದುರೆ, ಚಾಮರ ಮೊದಲಾದ ಸಂಪತ್ತುಗಳಿಂದ ಗೌರವಿಸಲ್ಪಟ್ಟವರಾಗಿ ಸರ್ವೋತ್ತಮನಾದ ವೇದವ್ಯಾಸ ದೇವರಿಗೆ ಹಾಗೂ ಗುರುಗಳಾದ ಶ್ರೀ ವೇದವ್ಯಾಸ ತೀರ್ಥರಿಗೂ ತಮ್ಮ ಪಾಠ ಪ್ರವಚನ ಮೊದಲಾದ ಜ್ಞಾನಸತ್ರಗಳಿಂದ ಸಂತೋಷಪಡಿಸುತ್ತಾ ವಿದ್ಯೆಯಿಂದ, ಕರ್ಮಾನುಷ್ಠಾನದಿಂದ ಮತ್ತು ಸಂತಾನ ಪ್ರಾಪ್ತಿಯಿಂದ ಲೋಕತ್ರಯಗಳನ್ನು ಗೆದ್ದು ಭೂಮಿಯಲ್ಲಿ ವಿರಾಜಿಸಿದರು. ಇಲ್ಲಿಗೆ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ನಾಲ್ಕನೆಯ ಸರ್ಗದ ಕನ್ನಡ ಭಾವಾನುವಾದವು ಮುಕ್ತಾಯವಾಯಿತು. ಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.